ಎಸ್, ಈ ವಾರ ಆ್ಯಕ್ಚುಲಿ ನೀವು ನೋಡ್ತಾ ಇರ್ತಕ್ಕಂಥ ಆಟ ಅಸಲಿ ಆಟ. ಯಾಕೆ ಅಂತಂದರೆ ಈ ವಾರ ನಡೀತಾ ಇರ್ತಕ್ಕಂಥ ಟಾಸ್ಕ್ಗಳಲ್ಲಿ ಯಾರು ನಂಬರ್ ಒನ್ ಪಾಯಿಂಟ್ಸ್ ತೆಗಿತಾರೋ ಅವರು ಡೈರೆಕ್ಟಾಗಿ ಫೈನಲ್ಗೆ ಎಂಟ್ರಿ ಆಗ್ತಾರೆ. ಎಸ್, ಐದು ಜನರಲ್ಲಿ ಅವರು ಒಬ್ಬರಾಗಿರ್ತಾರೆ ಫೈನಲಲ್ಲಿ. ಎಸ್, ಅಂದಾಗೆ ಈ ವಾರ ಅದಕ್ಕೋಸ್ಕರ ನಮ್ಮ ವಿನಯ್ ಅವರು ಮತ್ತು ನಮ್ಮ ಕಾರ್ತಿಕ್ ಅವರು ತುಂಬ ಅಂದರೆ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅವರನ್ನು ಪ್ರತಿ ಸ್ಪರ್ಧಾಳುಗಳಾಗಿ ಯಾರೂ ಕೂಡ ತಗೊಳ್ತಾ ಇಲ್ಲ. ನೀವು ನೋಡಿರ್ಬೋದು, ನಮ್ಮ ಕಾರ್ತಿಕ್ ಅವರಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾರೆ. ಆದರೆ ನಮ್ಮ ವಿನಯ್ ಅವ್ರನ್ನ ಒಬ್ಬರೇ ಒಬ್ಬರು ತಗೊಂಡ್ರು. ಅದು ನಮ್ಮ ಬಿಗ್ ಬಾಸ್ ಬಂದ್ಬಿಟ್ಟು ವರ್ತೂರವರು ವರ್ತೂರವರು ಇವಾಗ ನೀವು ತಂಡದ ಮೇಯ್ನ್ ಉಸ್ತುವಾರಿಯಾಗಿ ಆಟ ಆಡ್ತೀರಾ, ನಿಮ್ಮ ಪ್ರತಿ ಸ್ಪರ್ಧಾಳುಗಳನ್ನು ಮೂರು ಜನನ ತೆಗೆದುಕೊಳ್ಳಿ ಅಂದಾಗ ಅವರು ಒಬ್ಬರು ವಿನಯ್ ಅವ್ರನ್ನ ತಗೊಳ್ತಾರೆ, ಇನ್ನೊಂದು ತುಕಾಲಿ ಅವರನ್ನು ತೆಗೆದುಕೊಳ್ತಾರೆ, ಮೂರೇ ಅವರಾಗಿ ಆ್ಯಕ್ಚುಲಿ ಸಂಗೀತನ ತಗೋಬೇಕು ಅಂತ ಇರ್ತಾರೆ, ಆದರೆ ಪ್ರತಾಪ್ ಅವರನ್ನು ತೆಗೆದುಕೊಳ್ತಾರೆ. ಓಕೆ, ವರ್ತೂರವ್ರೇನು ವಿನಯ್ ಅವ್ರನ್ನ ತಗೋಬಿಟ್ರು, ಎಸ್ ಪಾಯಿಂಟ್ ಜಾಸ್ತಿ ಮಾಡ್ಕೊಬಿಡ್ತಾರೆ ವಿನಯ್ ಅವರು ಅಂತ ಗೊತ್ತು ಗೊತ್ತಾಗಿರುತ್ತೆ ನಿಮ್ಗೆ ಆಗಲೇ. ಆದರೆ ಇಲ್ಲೇ ಬಿಗ್ ಬಾಸ್ ಟ್ವಿಸ್ಟ್ ಕೊಡ್ತಕ್ಕಂಥದ್ದು ಅದೇನಪ್ಪ ಅಂತಂದರೆ ತನಿಷಾಗೆ ಒಂದು ಪವರನ್ನು ಕೊಡ್ತಾರೆ. ಏನಪ್ಪ ಅಂತಂದರೆ ಮೂರು ಜನರಲ್ಲಿ ಯಾರನ್ನು ಹೊರಗಡೆ ಇಡೋಕ್ಕೆ ಇಷ್ಟಪಡ್ತೀರಾ ಅಂದಾಗ ಆ್ಯಕ್ಚುಲಿ tanisha ಬಂದ್ಬಿಟ್ಟು ವಿನಯ್ ಅವರನ್ನು ಹೊರಗಡೆ ಇಡ್ತೀನಿ ಅಂತ ಹೇಳ್ತಾಳೆ. ಸಿಕ್ಕಾಬಿಟ್ಟೆ ಉರ್ದೋಗ್ಬಿಡುತ್ತೆ ವಿನಯ್ಗೆ, ಲೇ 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 ಹಿಂಗೆ ಮಾಡಿಬಿಟ್ಲಲ್ಲ ಅಂತ ಸಿಕ್ಕಾಬಿಟ್ಟೆ ಬೇಜಾರು ಮಾಡ್ಕೊಳ್ತಾನೆ. ಇದೇ ಆಟ ಆದಮೇಲೆ ಆ್ಯಕ್ಚುಲಿ ಅದರಲ್ಲಿ ಆ ವರ್ತೂರವರ ಆಟದಲ್ಲಿ ವರ್ತೂರವರೇ ಗೆಲ್ತಾರೆ. ವರ್ತೂರವ್ರದ್ದು ಟೂ ಹಂಡ್ರೆಡ್ ಪಾಯಿಂಟ್ಸ್ ಆಗಿಬಿಡ್ತದೆ, ಪ್ರತಾಪು ಒನ್ ಫಾರ್ಟಿ ಆಗುತ್ತೆ, ಇನ್ನು ಬಾಕಿ ಅವ್ರದ್ದೆಲ್ಲ ಕಡಿಮೆ ಬಂದ್ಬಿಡುತ್ತೆ. ಇದಾದ ನಂತರ ನಮ್ಮ ವಿನಯ್ ಅವರು ಜಿಮ್ ಮಾಡ್ತಾ ಇರ್ತಾರೆ. ಹೋಗ್ಬಿಟ್ಟು tanisha ಅಲ್ಲಿಗೆ ನಾನು ಡಂಬಲ್ಸ್ ಎತ್ಕೊಡ್ಲ ವಿನಯ್ ವಿನಯ್ ಅಂತ ಕೇಳ್ತಾಳೆ tanisha. ಅದಕ್ಕೆ ಆ್ಯಕ್ಚುಲಿ ವಿನಯ್ ಅಂತಾನೆ, ನೀನು ಹತ್ರ ಬರಬೇಡ, ಹತ್ರ ಬಂದರೆ ನಾನು ಡಂಬಲ್ಸ್ ಗಿಂಬಲ್ಸ್ ಮೇಲೆ ಎತ್ತಾಕ್ಬಿಡ್ತೀನಿ ಅಂತ ಖಾರವಾದ ಮಾತನ್ನು ಹೇಳ್ತಾರೆ. ಪಕ್ಕದಲ್ಲಿ ಕೂತಿದ್ದಂಥ tanisha ಪಕ್ಕದಲ್ಲಿ ಕೂತಿದ್ದಂಥವ್ರು ಹೇಳ್ತಾರೆ, ಅವನು ನೀನು ನೀನು ತೆಗೆದಾಕ್ತಲ್ಲ ವಿನಯ್ನ, ಅದಕ್ಕೋಸ್ಕರ ಬೇಜಾರು ಮಾಡ್ಕೊಂಡಿದ್ದಾನೆ ಅಂತ ಪಕ್ಕದಲ್ಲಿ ಹೇಳ್ತಾರೆ. ಎಸ್, ಅಂದರೆ ಆ ಮಟ್ಟಿಗಿನ ಬೇಜಾರು ಇವತ್ತು ಆ್ಯಕ್ಚುಲಿ ಬಿಗ್ ಬಾಸ್ ಆಟ ವಿನಯ್ಗೆ ಮಾಡ್ತು.